ಏನ್ರಣ್ಣ ಇದು, ಏನಾಗೈತಣ್ಣ ನಿಮ್ಗೆ? ಮೂವತ್ತನೇ ಆಡಿಯೋನ ಲಾಸ್ಟ್ ಮಾಡ್ಬಿಟ್ಟಿದ್ರಲ್ಲ, ಯಾಕಣ್ಣ?
ಯಾರೇಳು?
ಅಣ್ಣ ನಾನ್ ನಿಮ್ಮ ಅಭಿಮಾನಿ ಅಣ್ಣ, ನಿಮ್ಮ ಅಭಿಮಾನಿ.
ಯಾರು ಹೋದ್ರು?
ಯಾಕಣ್ಣ ಮೂವತ್ತೇ ಅಷ್ಟೇ ಆಡಿಯೋ, ಇನ್ ಮುಕ್ಕಿದ್ ಕಳ್ಸಲ್ಲ, ಇದೇ ಲಾಸ್ಟ್ ಆಡಿಯೋ ಅಂತ ಕಳ್ಸಿದ್ದೀರ, ಯಾಕಣ್ಣ?
ನಾವು ಇದು ಇದ್ರ ಇದು
ಆ
ಬಳ್ಳಾಪುರ.
ಅಯ್ಯೋ, ಬಳ್ಳಾಪುರ ನರಸಿಂಹಣ್ಣ ಅಂತ ಗೊತ್ತು.
ಹಾ
ನೀವು ಅದು ಯೂಟ್ಯೂಬಲ್ಲಿ ಕಳಿಸ್ತಾ ಇದ್ರಲ್ಲ ರೆಕಾರ್ಡಿಂಗ್ಗಳು,
ಓ
ಇದೇ ಲಾಸ್ಟ್, ಇನ್ನು ಕಳ್ಸಲ್ಲ, ಇದೇ ನರಸಿಂಹರಾಜು ಅವರ ಕೊನೆಯ ಆಡಿಯೋ ಕೇಳಿ ಎಂಜಾಯ್ ಮಾಡಿ ಅಂತ ಕಳ್ಸಿದ್ದೀರಲ್ಲ ಯಾಕಣ್ಣ? ನಾವು ನಿಮ್ಗೋಸ್ಕರ ನಿಮ್ ಫಿದಾ ಆಗ್ಬಿಟ್ಟಿದೀವಣ್ಣ. ನಿಮ್ಮ ಆಡಿಯೋ ಕೇಳಿಲ್ಲ ಅಂದ್ರೆ ಜೀವನೇ ಹೊಲ್ಟೋಗುತ್ತಣ್ಣ. ಜೀವ ಹೊಲ್ಟೋರೆ ಜೀವ ಬದುಕಿದ್ದು ಏನ್ ಬಂತು? ಜೀವ ಹೋದ್ಮೇಲೆ ಏನ್ ಬಂತು? ಗುಂಡಿ ತೆಗಿತಾರೆ, ಮುಚ್ತಾರೆ, ಹಾರ ತಗೊಂಡು ಮುಚ್ತಾರೆ, ಆಮೇಲೆ ಚಟ್ಟ ಕಟ್ತಾರೆ, ತಗೊಂತಾರೆ, ಮಡಿಕೆ ಕುಡ್ಕೆ ಮಾಡ್ತಾರೆ, ತಗೊಂಡೋಗ್ತಾರೆ. ಅದು ಏಳನೇ ದಿವಸದ ಹನ್ನೊಂದನೇ ದಿವಸ ತಿಥಿ ಮಾಡ್ತಾರೆ, ಆಮೇಲೆ ತಿಂಗ್ಳು ತಿಥಿ ಮಾಡ್ತಾರೆ. ಹಾ ಏನಣ್ಣ,
ನನಗೆ ಗೊತ್ತಿಲ್ಲ,
ಯಾಕಣ್ಣ?
ನನಗೆ ಗೊತ್ತಿಲ್ಲ.
ಹಾ ಹಲೋ ಹಲೋ
ಹಲೋ
ಅಣ್ಣ, ನಿಮ್ಗೇನ ಕೊರೋನಾ ಗಿರೋನ ಬಂದೈತ ಅಣ್ಣ?
ನಿಮ್ಮ ಅವ್ವ ಬೆಂಕಿ ತಗೊಂಡೈತೆ
ಯಾಕಣ್ಣ ಈ ಥರ ಬಂದಿದೀಯಾ
ಮತ್ತೆ ಬರೋಣ ನಿಮ್ಮ ಅಮ್ಮ ಕೇಸ್ ಬರ್ತೈತೆ ನಮ್ಗೆ. ಯಾರು ಯಾರು ನೀನು ಕುಡಿದ್ಬಿಟ್ಟು ಅಚ್ಚುಕಟ್ಟಾಗಿ ಮನೆಗೆ ಹೋಗು. ಫೋನ್ ಮಾಡಿ ಯಾಕೆ ನಮ್ಮನ್ನ ತಲೆ ತಿಂತಿಲ್ಲ.
ಅಣ್ಣ? ನಾನು ನಿಮ್ಮ ಅಭಿಮಾನಿ ಅಣ್ಣ.
ಅಭಿಮಾನಿ ಬಂತ ಅಂತ ಅನ್ಬೇಕು ಅಂದ್ಬಿಟ್ಟು ಅವ್ರಿಗೆ
ಅಣ್ಣ ಅಣ್ಣ ನೀನು ಯಾವ್ದೋ ದನದ ಕೊಟ್ಟಿಗೆ ಮನೆಗೆ ಇದ್ದೆ ಕಣಣ್ಣ, ಸೌಂಡೇ ಕೇಳಿಸ್ತಾ ಇಲ್ಲ ನೀನು ಮಾತಾಡೋದು.
ಮಳೆ ಬಿಡಲಿ, ಮಳೆ ಮಳೆ
ಹಾ ನೀನು ಯಾವ್ದೋ ದನದ ಕೊಟ್ ಕೊಟ್ಟಿಗೆ ಮನೆಗಿದ್ಯಾ? ಸಗಣಿ ಬಚ್ಚಕ್ಕೆಲ್ಲ
ಓ ಓ ಓ ದನಿ ಕೊಟ್ಟಿಗೆ ಮನೆಗೆ ಇದ್ದೀನಿ.
ಸಗಣಿ ಬಚ್ಚಕ್ಕೆಲ್ಲ ಹೋಗೈತಿ ಅಣ್ಣ ಇಷ್ಟೊತ್ತಿಗೆನೆ, ಅದು ಸರಿ ಕೇಳಿಸ್ತಾ ಇಲ್ಲ ಅಲ್ವಣ್ಣ?
ಓ ಓ ಇಲ್ಲ ಇಲ್ಲ, ನಮ್ಮ ಮನೆಯಲ್ಲೇ ದನಿ ಕೊಟ್ಟಿಗೆ, ನಮ್ಮ ಮನೆ ದನಿ ಕೊಟ್ಟಿಗೆ, ಕೊಟ್ಟಿಗೆ ಮನೆಗೆ ಹೋಗಿಲ್ಲ.
ಹಾ ಯಾಕಣ್ಣ? ಹಾ ಹಲೋ,
ಹಲೋ ಹಳ್ಳಿ ಆಚೆ ಕಡೆ ಬರ್ತೀನಿ.
ಬಾರಣ್ಣ, ಈಚೆ ಕಡೆ ಬಂದು ಮಾತಾಡೋಣ. ಯಾಕಣ್ಣ ಹುಚ್ಚಿಡ್ದೋಯ್ತಂತೆ ನಿನಗೆ?
ಹಾ
ಯಾಕೆ ಹುಚ್ಚಿಡ್ದೋಯ್ತಂತೆ ನಿನಗೆ?
ಯಾರಿಗ?
ನಿನಗೆ ನರಸಿಂಹರಾಜ್ ಅವ್ರಿಗೆ ಹುಚ್ಚಿಡ್ದೈತಂತೆ.
ಇಲ್ಲ
ಮತ್ತೀಗ ಹಂಗ ಯಾರೋ ಫೋನ್ ಮಾಡಿದ್ರು ಕಣಣ್ಣ ಹಂಗಂತ.
ಇಲ್ಲ, ಇದು ಉಲ್ಮಾನ ಉಲ್ಮಾನ ದಾಳಿಗೆ ನಲ್ವತ್ತು ಜನ ಸತ್ತೋಗಿದ್ರಲ್ಲ,
ಹ್ಞೂ ಹಾಂ
ಅದಕ್ಕೆ ಬೇಜಾರಾಯ್ತು. ಅದನ್ನ ನೋಡ್ತಿದ್ದು ನ್ಯೂಸಾಗೆ. ಆಮೇಲೆ ಆ ನನ್ನೆದೆ ಕೋಗಿಲೆ ಬಣ್ಣದ ಕೋಗಿಲೆ ಹಾಡು ಹಾಕಿದ್ರಲ್ಲ ಇವು ಕುಳ್ರು ಮದ್ಗೆ ದಂಡಿ ಮಾರಮ್ಮ.
ಹಾಂ
ಹ್ಮ್ ಅದು ಅದು ಹಾಕಿದ್ರು, ಅದನ್ನ ನೋಡ್ದು. ಆಮೇಲೆ ಇದೆಲ್ಲ ಒಂದ್ ಸ್ವಲ್ಪ ಇದಾಯ್ತಲ್ಲ, ಹ್ಮ್ ಏನೋ ಒಂಥರ ಅಗಾಧ ಆದಂಗ್ ಕುಂತಿದ್ದೆ ತಪ್ಪು.
ಹ್ಞೂ
ಇಲ್ಲ, ಇದು ಬಸ್ಸಾರು ಮಾಡ್ಯಾರೆ.
ಅಲ್ಲ ಕಣ,
ಬಸ್ಸಾರು ಬಸ್ಸಾರು ಸೊಪ್ಪಿಂದು.
ಅಲ್ಲ ನೀನು
ಬಸ್ಸಿನ ಸೊಪ್ಪ ಬಸ್ಸಿನ ಸಾರು. ತಾಯಿನ ಹಾಕ್ಯ ಯಾಕೆ ನಾನು ನಿಮ್ಮ ಅಮ್ಮನ್ ಜಂಗ್ ಸಾಯ್ಬೇಕ ನಾನು? ನೀನ್ ತಾಯಿನ ಹಾಕ್ಯ ಯಾ ನನ್ನ ಮಗ ಹೇಳ್ಕೊಡ್ತೀಯ?
ಅಲ್ಲಣ್ಣ, ನೀ ಸತ್ತೋದೆ ಅಂತ ಯಾರೋ ಫ್ಲೆಕ್ಸ್ ಹಾಕೋರ್ ಕಣ ಭೀಮಸಂದ್ರದಾಗೆ.
ನಿಮ್ಮ ಅಮ್ಮನ ಯಾಕೆ ನಿಮ್ಮ ಆಸ್ತಿ ಭಾಗ ಕೊಟ್ಟಿದ್ರ ನಮ್ಮ ನಾನು ಯಾಕೆ ಸಾಯನ?
ಅಣ್ಣ ಆಕ್ಸಿ
ಮಕ್ಕಳು ಸಕ್ ಶುಕ್ರವಾರ ಎಂತ ಕೆಟ್ಟ ಮಾತಾಡ್ತೀಯ ಲೋಫರ್ ನನ್ನ ಮಕ್ಕಳು ನೀವು. ಇವಾಗ
ಅಲ್ಲಣ್ಣ, ಆಕ್ಸಿಡೆಂಟ್ ಆಗೈತೆ.
ಹಾ
ನರಸಿಂಹರಾಜಣ್ಣಗೆ ಆಕ್ಸಿಡೆಂಟ್ ಆಗೋಯ್ತು. ಆಕ್ಸಿಡೆಂಟ್ ಆಗಿ ಈಗ ಕಳ್ಳು ಪಚ್ಚೆ ಎಲ್ಲ ಈಚೆಗೆ ಬಂದ್ಬಿಟ್ಟಿತ್ತು ಅಂತ ಯಾರೋ ಫೋನ್ ಮಾಡಿದ್ರಣ್ಣ.
ಹಾ
ಕಳ್ಳು ಪಚ್ಚೆ ಎಲ್ಲ ಈಚೆಗೆ ಬಂದ್ಬಿಟ್ಟೈತಂತಲ್ಲ ಅಣ್ಣ.
ಕಳ್ಳು ಬಸ್ಸಲ್ಲಿ ಯಾವ ಸೂಳೆ ಮಗ ನಿನ್ಗೆ ಹೇಳ್ಕೊಟ್ಟಲ್ಲ ನನ್ನ ಮಗನೇ ನಿನ್ಗೆ? ಹಾ, ಅವನ ಅಮ್ಮನ್ನ ಹಾಕಿ ಅದಾರ. ಕಳ್ಳೆಲ್ಲ ಈಚೆ ಬಂದದ ಮೆತ್ತ, ಕಳ್ಳೆಲ್ಲ ಈಚೆ ಬಂದವ ಇದೆಲ್ಲ ಮಾತಾಡ್ಬಿಡ.
ಹಲೋ ಹಲೋ
ಹಲೋ,
ಅಣ್ಣ, ಯಾವಾಗಣ್ಣ ಮಣ್ಣು?
ಯಾರು ಹೇಳು?
ನರಸಿಂಹರಾಜಣ್ಣಂದು ಯಾವಾಗ ಮಣ್ಣು?
ಆಲೆ ಅವರು ವರ್ಷ ಆಯ್ತು ಹತ್ತು. ಇವರು ವೀರ ಯೋಧರು ನಲ್ವತ್ತು ಜನ ಬಸ್ಸು ಉಲ್ಬಣ ಇದು ಬಾಂಬು.
ನಾನು ಅದೆಲ್ಲ ಹೇಳ್ತಿರೋ. ಹ್ಞೂ
ನಿಮ್ಮ ಅವ್ವನ್ ನಿಮ್ಮ ಅವ್ವನ್ ಮದುವೆ ಆದಾಗ
ಹಾಂ
ಕಾಯಿನ ಹಾಕ್ಯಾರ.
ಹಲೋ,
ಯಾಕೆ ಬಂದು ನಾನು ಅಥವಾ ಏನು ನಿಮ್ಮ ಜಮೀನೆಲ್ಲ ಬರ್ಕೊಂಡು ಬರ್ಕೊಂಡಿದ್ದೀನಿ ಮೋಸ ಮಾಡಿ.
ಯಾಕಣ್ಣ ಈ ಥರ ಮಾತಾಡ್ತಿದ್ಯಾ?
ನೀನೇ ಹೋಗ್ತೀನಿ ಮಾತಾಡಿ ನನ್ನ ಯಾಕೆ ಮಾತಾಡ್ತೀಯ ಈ ಥರ ಅಂತ ಅಂತೀಯ? ಅಲ್ಲಿ ಹೊಡ್ಕ ನಿಮ್ಮ ಅಮ್ಮನ್ನ ಹಾಕಿ ಅದಾರ ಹೊಡ್ಕೊಡ್ರಿ. ಹಲೋ ಹಲೋ,
ಹಲೋ, ಅಲ್ಲೆಲ್ಲ ತುಮಕೂರು ಹತ್ರ ಆಕ್ಸಿಡೆಂಟ್ ಆಗಿದೆ ಅಂತಲ್ಲ
ಏನ್ ಹೇಳಿ?
ಇವಾಗ?
ಹಾ,
ಫೋನ್ ನಾನು ಟಿವಿ ನೈನಲ್ಲಿ ನೋಡ್ತಾ ಇದ್ದೆ.
ಇವಾಗಲ್ಲ ಟಿವಿ ನೈನ್ ಅಲ್ಲಿ ಇದು ಚಿಕ್ಕಮಂಗ್ಳೂರ್ ಹತ್ರ ಆಕ್ಸಿಡೆಂಟ್ ಆಗಿರೋದು ಸರ್. ಈ ಅದೇನೋ ರಸ್ತೆ ಗುಂಡಿ ಬಿದ್ದು ಸಿ ಟಿ ರವಿ ಒಂದ್ ಹೆಣ್ಮಗ ಬೈತಾ ಐತೆ. ನೀವ್ ಯಾರು ಹೇಳಿ?
ಅಲ್ಲ ಅದಲ್ಲ ಅಂದ್ರೆ ಭೀಮಸಂದ್ರದ ಹತ್ರ ತುಮಕೂರು ಹತ್ರ ಆಗಿದೆ, ಬೈಕ್ ಸವಾರ ಸ್ಥಳದಲ್ಲೇ ಸಾವು ಅಂತ ಅಂದ್ರು.
ಹಾ, ಇಲ್ಲ, T V nine TV TV nine ನೋಡ್ತಾ ಇದ್ದೀನಿ ನಾನು.
ನಾನು ನಿಮ್ಗೆ ನಾ ನಾನು ಅದೆಲ್ಲ ನೋಡ್ತಿದ್ದೆ. ನಾನು TV five
TV five TV five ಅಂದ್ರೆ
TV five ಅಂತ ಬರುತ್ತೆ ಅದು ಚಾನಲ್ನೇ.
ಹಾ
ಅದರಲ್ಲಿ ತುಮಕೂರು ಸಮೀಪ ಭೀಮಸಂದ್ರ ಸಮೀಪದ ತುಮಕೂರು ಜಿಲ್ಲೆ ಭೀಮಸಂದ್ರ ಸಮೀಪ ಬೈಕ್ ಸವಾರ ಸ್ಥಳದಲ್ಲೇ ಸಾವು ಅಂತ.
ಹಾ ಹಾ
ನಾನ್ ನಾನೆಲ್ಲ ನಿಮ್ಗೆ ನಾನು ಸತ್ತೋದ್ರನು ಅಂತ ಹೇಳಿ ಫೋನ್ ಮಾಡಿದೆ ಅಂದ್ರೆ ನಾನು ಲಲ್ಲಿ
ಅಯ್ಯ, ನಿಮ್ಮ ಒಂದ್ ತುಳ್ಳಿಗ್ ನಾ ತುಣ್ಣಾಕ ನಿನ್ ತಾಯಿನ ಹಾಕ್ಯ ನಿಮ್ಮ ಅವ್ವ ಎಷ್ಟು ಜನ ಕುಡ್ಸ್ಕೊಂಡಿದ್ದಲ್ಲ ಸುಳ್ಳು ಮುಂದೆ ನಾನೇ ತಗೋಗಲ್ಲ ನಿಮ್ ತಾಯಿನ ಹಾಕ್ಯ ಈಗ ಮಾತಾಡ್ತಾ ಇರೋದು ನಾನೇ.
ಅಲ್ ಅಲ್ಲ ಮತ್ತೀಗ ನಾನು ನೀವೇನೋ ಸತ್ತೋದ್ರನು ಏನಾನ ಆಗಿ ಅಂತೇಳಿ ಮಾಡೇ ಮಾಡ್ದೆ ಅಂದ್ರೆ
ಅಯ್ಯ, ನಿಮ್ಮ ತುಳ್ಳಿಗ್ ನಾ ತುಣ್ಣಾಕ ಎಷ್ಟು ಮುಂದೆ ನಿನ್ ತಾಯಿನ ಹಾಕ್ಯ ನೀನು.
ಅಲ್ಲ, ನಿಮ್ಗೇನು ಆಗಿಲ್ಲ ತಾನೇ?
ಓಯ್, ನಾನೇ ಮಾತಾಡ್ತಾ ಇರೋದು, ನನಗೆ ಯಾಕೆ ನಿಮ್ಮ ಅವ್ವನ್ ಜಗ್ಸ್ಕೊಳಕ್ ಆಗ್ತದೆ? ನಿನ್ ತಾಯಿನೇ ಹೋಗ್ ನಿಮ್ಮ ಅಮ್ಮನ್ ನೆಗ್ಸಿ ಎಲ್ಲನ.
ಅಲ್ಲ, ನಿಮ್ಗೆ ನಾನು ಬೈ ತುಮಕೂರು ಜಿಲ್ಲೆ ಆಕ್ಸಿಡೆಂಟ್ ಆಗಿದೆ ಅಂದ್ರಲ್ಲ, ಅದಕ್ಕೆ ನಿಮ್ಗೇನು ಆಕ್ಸಿಡೆಂಟ್ ಆಗಿ ಸತ್ತೋದ್ರನೋ ಅಂತ ನಂಗೆ ತುಂಬಾ ಎದೆ ಬಡ್ತಾ ಜಾಸ್ತಿ ಆಗ್ಬಿಟ್ಟಿತ್ತು. ಅಂದ್ರೆ
ಆ
ನನ್ಗೆ ನಿಮ್ಗೇನ ಸತ್ತೋದ್ರನೋ ಅಂತ ಎದೆ ಬಡ್ತಾ ಜಾಸ್ತಿ ಆಗ್ಬಿಟ್ಟಿತ್ತು.
ನನಗೆ ರೈಸ್ ಬಿ ಪಿ ರೈಸ್ ಮಾಡ್ಬೇಡ ನಿನ್ ತಾಯಿನ ಹಾಕ್ಯ. ನನಗೆ ಏನೋ ತಲೆಗತ್ತಿರ ಅದೇ ಇಲ್ಲ.
ನೋಡು, ನಾನು ಕೈಯ ಕಾಲ ಮುರಿದೋಗ್ಬಿಡ್ಲಿ ಬೇಕಾದ್ರೆ ನಿನ್ಗೆ ನೋಡ್ಕೊಂತೀನಿ. ನೀನ್ ಹೊಟ್ಟೆ ಮೇಲೆ ಬಸ್ ಹತ್ಬಿಟ್ಟು ಈಗ ನಿನ್ ಕಳ್ಳೆಲ್ಲ ಈಚೆಗೆ ಬಂದು ನೀನ್ ಸತ್ತೋಗ್ಬಿಟ್ರೆ.
ನಿಮ್ಮ ಅವ್ವನ್ ಡೆಂಗಿಸ್ಬಿಟ್ರೆ ನಿನ್ ತಾಯಿನ ಹಾಕ್ಯಾಯ. ನಿಮ್ಮ ಅವ್ವನ್ ತುಲ್ಲಿಗ್ ನಾನು ಊಟ ಮಾಡಕ್ಕೂ ಬಿಡವಲ್ಲ ನಿನ್ ತಾಯಿನ ಹಾಕ್ಯಾನಿ.
ಅಲ್ಲ, ನೀವು ಈಗ ಹಿಂಗ್ ಹೋಗ್ ಹಿಂಗ್ ಹೋಗ್ತಾ ಇರ್ತೀರ, ಬಸ್ ಬಂದ ಹೊಡಿತೀನಿ ಕೆಳಗೆ ಬೀಳಿ, ಬುಲ್ಟೆ ಮೇಲೆ ಟೈರ್ ಹತ್ಬಿಡ್ದು ಮಿಡ್ಲೆಲ್ಲ ಈಚೆಗೆ ಬಂದ್ಬಿಟ್ರೆ,
ನೀ ನೀರ್ ಕೊಡು ಮಗ ಒಂದಿವ್ಸ ನೀರ್ ಕೊಡು. ನಿಮ್ಮ ಅವ್ವನ್ ತುಲ್ಲಿಚ್ಚಿ ಬಂದ್ಬಿಟ್ರೆ.
ಹಾ ಅದಕ್ಕೆ ಸತ್ತೋಗ್ಬಿಟ್ರೆ.
ಹಲೋ ಅಂಕಲ್, ನಮ್ಮ ಅಮ್ಮ ನೀನು ಬಂದಿಲ್ಲ, ನೀವು ಮಾತಾಡ್ಸಿಲ್ಲ ಅಂತ ಊಟ ಮಾಡ್ತಾ ಇಲ್ಲ, ಬನ್ನಿ ಸಮಾಧಾನ ಮಾಡಿ.
ಹಲೋ, ನಿನ್ ನಿನ್ಗೆ ಎಷ್ಟು ವರ್ಷ ನಮ್ಮ ನಿನ್ಗೆ?
ಹದಿಮೂರು.
ಆ
ಹದಿಮೂರು.
ನಿಮ್ ತಂದೆ ಹೆಸರೇನು?
ರಾಮಚಂದ್ರ.
ಮೆಟ್ನಾಗ ಹೊಡೆದು ಅವನಿಗೆ ಮನೆದಾಗ ಊರಿಗೆ ಬಂದು ಇರುವನು ನಾನು. ಅಂಕಲ್ಲು ಅಲ್ಲ, ಯಾತ್ರದ್ದು ಅಲ್ಲ, ನಮ್ದು ಬಳ್ಳಾಪುರ.
ನೀನ್ ಬಳ್ಳಾಪುರ ಅಂತ ಎಲ್ಲ ಗೊತ್ತು ಅಂದ್ರೆ ನಾನು ಊಟ ಮಾಡಿಲ್ಲ ನೀನ್ ಬರತ್ತಾಗ. ನೀನ್ ಬಂದಾದ್ಮೇಲೆ
ಅದೇ ನಿಮ್ಮ ಅವ್ವನ್ ಊಟ ಮಾಡಾಡಕ್ ನಂಗೆ ಗುಂತಿಕ್ಕ ಹೊರಗೆ ಹೋಗು, ನನ್ಗೇನ್ ಹೇಳ್ತೀಯ ನೀನು?
ನೀನ್ ಬಂದ್ಮೇಲೆ ನಾನು ಊಟ ಮಾಡೋದು, ನೀನ್ ಬರತಕ್ಕ ಊಟ ಮಾಡಲ್ಲ ಅಂದ್ರೆ ಬಾ.
ಇಂಥವ್ರಿಂದ ಇಂಥವ್ರಿಂದಲೇ ಮಳೆ ಬೆಳೆ ಬರ್ದಂಗಾಗಿ ಪ್ರಪಂಚ ಹಿಂಗ ಅರ್ಧ ಬರ್ಧ ಕೊಚ್ಕೊಂಡು ಹೋಗಿ ಹೊರಗೆ ಹೋಗ್ತಾ ಇರೋದು ನಿಮ್ಮಂತರಿಂದಲೇ.
ನನ್ನ ಇನ್ನೊಬ್ಳು ಮಗಳು ಮಾತಾಡ್ತಾಳೆ, ಮಾತಾಡಿ ಕರಿ ಅಪ್ಪನ್ನ.
ಹಲೋ
ಹಲೋ,
ಹಲೋ ಅಂಕಲ್, ಮನೆ ಬನ್ನಿ, ನಮ್ಮ ಅಮ್ಮ ಹೇಳ್ತೈತೆ.
ಓ ನಾನ್ ನಿಮ್ಮ ಅಂಕಲ್ ಅಲ್ಲಿ ಏನು ಅಲ್ಲಮ್ಮ, ನಮ್ಮ ನರಸಿಂಹರಾಜು ಬಳ್ಳಾಪುರ. ರಾಂಗ್ ನಂಬರ್ ರಾಂಗ್ ನಂಬರಿಗೆ ಮಾಡಿದೀರಾ.
ನಮ್ಮಮ್ಮ ನಮ್ಮಮ್ಮ ಹೇಳೈತೆ ನೀವೇ ನಮ್ಮ ಅಪ್ಪ ಅಂತ.
ಓ ಸ್ವಾಮಿ ಶಿವ ಪರಮಾತ್ಮ, ಶಾಂತಂ ಪಾಪಂ ಶಾಂತಂ ಪಾಪಂ ಪಾಪಂ.
ನಿಮ್ಮ ಹೆಸರು ನರಸಿಂಹರಾಜ್ ಅಲ್ವಾ?
ಏನಪ್ಪ ನಾವು ಯಾರ ಯಾರು ನಾವು ಎಲ್ಲಮ್ಮ, ನಾವು ನರಸಿಂಹರಾಜು ಬಳ್ಳಾಪುರ.
ಹಲೋ
ನಿಮ್ಗೆ ಮಕ್ಳಿದಾವೆ, ಸಂಸಾರ ಐತೆ.
ಹಲೋ ಅಂಕಲ್, ನಿಮ್ಮ ಹೆಸರು ನರಸಿಂಹರಾಜು ತಾನೇ?
ಹೂನವ,
ನೀವು ನಮ್ಮ ಮನೆಗೆ ಬಂದಿರ್ಲಿಲ್ವಾ?
ನಿಮ್ ಮನೆ ಹಾಳಾಗುವಾಗ ನಾವೆಲ್ಲಿ ಬಂದಿದ್ವಿ? ನಮ್ಮ ಈ ಅಲ್ಲ, ನಿನ್ನ ಚಿಕ್ಕ ವಯಸ್ಸು ಚಿಕ್ಕ ವಯಸ್ಸು ಅನ್ನಂಗ ಕಾಣ್ತೈತಿ, ನೀನ್ ಈಗ್ಲೇ ಸುಳ್ಳು ಹೇಳ್ತೀಯಲ್ಲ. ನೀನ್ ಎಂದ್ ಬಂದಿದ್ದೀನಿ ಹಂಗಂತ ಹೇಳು. ಪರಮಾತ್ಮನ ಮಂಜಾತಂದ ಹಣೆ ಇಡು.
ಹಲೋ ಅಂಕಲ್, ಅವತ್ತು ನೀವು ಕೇಕೆಲ್ಲ ತಗೊಂಬಂದಿದ್ರಿ ನಮ್ಮ ಮನೆಗೆ.
ಓ ಹೋಗತ್ತ. ಏ ಇಲ್ಲ ಹೇಳು, ನಮ್ಗೇನು ನಮ್ಮ ನಮ್ಮ ನಾನೆಂದು.
ಹ್ಮ್
ನಿಮ್ಮ ತಾಯಿಯವ್ರಿಗೆ ಮದುವೆ ಆಗೈತಾ? ಅಲ್ಲ ಅಲ್ಲ, ನಿಮ್ಮ ತಾಯಿಯವ್ರಿಗೆ ಮದುವೆ ಆಗೈತಾ?
ಓ ಸರ್
ನಿಮ್ಮ ತಾಯಿಯವ್ರಿಗೆ ಮದುವೆ ಆಗೈತಾ ಅಂದೆ. ಜೈ ಜೈ ಕೃಷ್ಣ ಹರೇ, ಜೈ ಜೈ ಕೃಷ್ಣ ಹರೇ, ಜೈ ಜೈ ಕೃಷ್ಣ ಹರೇ. ಹಲೋ,
ಹಲೋ, ಯಾರು ದಾಸರು?
ಆ
ಯಾರು ಅರ್ಕದೆ ದಾಸರು?
ಗೊತ್ತಾಗ್ಲಿಲ್ವಾ?
ಇಲ್ಲ ಸ್ವಾಮಿ.
ಏ, ನಾನು ಮೊನ್ನೆ ಎಲ್ಲ ಫೋನ್ ಮಾಡಿದ್ನಲ್ಲಪ್ಪ, ಹೆಂಗಿದ್ಯಾ? ಆರೋಗ್ಯನ ಏನು ಸಮಾಚಾರವೇನು? ಮನೆಯಲ್ಲಿ ಆರೋಗ್ಯ ಎಲ್ಲ ಚೆನ್ನಾಗಿದ್ದಾರಾ? ಎಲ್ಲ ಅಕ್ಕ ತಂಗಿಯರೆಲ್ಲ ಚೆನ್ನಾಗಿದ್ದಾರಾ? ಅಮ್ಮ ಅಪ್ಪ ಎಲ್ಲ ಚೆನ್ನಾಗಿದ್ದಾರಾ? ಅಕ್ಕ ತಂಗಿಯರು ಅಣ್ಣ ತಮ್ಮದಿರು ಎಲ್ಲ ಚೆನ್ನಾಗಿದ್ದಾರಾ? ಅಕ್ಕ ಏನ್ ಮಾಡ್ತಾ ಇದೆ, ಏನ್ ಮಾಡ್ತಿದೆ, ಏನ್ ತಿಂಡಿ ತಿಂದ್ರಿ, ಏನ್ ಅಡಿಗೆ ಮಾಡಿದ್ದಾರೆ, ನಿನ್ನೆ ಏನ್ ಊಟ ಮಾಡಿದ್ರಿ, ಇವತ್ತೇನ್ ಊಟ ಮಾಡಿದ್ರಪ್ಪ?
ಒಂದು ಅರ್ಥ ಆಗಿಲ್ಲ ಸ್ವಾಮಿ ನೀವು ಮಾತಾಡಿದ್ದು.
ಆ
ಒಂದು ಒಂದೇ ಸಮಕ್ಕೆ ಮಾತಾಡ್ರಿ, ಒಂದು ಅರ್ಥ ಆಗಿಲ್ಲ ನೀವು ಮಾತಾಡಿದ್ದು.
ಆರೋಗ್ಯನಾ?
ಆರೋಗ್ಯ ಸ್ವಾಮಿ.
ನಿಮ್ಮ ಹೆಂಡತಿ ಎಲ್ಲ ಚೆನ್ನಾಗಿದ್ದಾರಾ? ಮಕ್ಕಳೆಲ್ಲ ಚೆನ್ನಾಗಿದ್ದಾರಾ?
ಎಲ್ಲ ಚೆನ್ನಾಗಿದ್ದಾರೆ, ಮಕ್ಕಳು ಕಾಲೇಜ್ಗೆ ಹೋಗಿದ್ದಾರೆ, ಹೆಂಡತಿ ಇದು ಅದು ಇವಾಗ ನಾಳೆ ಸಂಕ್ರಾಂತಿ ಎಲ್ಲ ಮನೆ ಎಲ್ಲ ಕ್ಲೀನ್ ಮಾಡ್ತಾವ್ರೆ.
ಹ್ಮ್. ನೀವು ಏನ್ ಕೆಲ್ಸಕ್ಕೆ ಹೋಗ್ತೀರಾ?
ನಾವು ಒಂದು ಚಿಕ್ಕದಾಗಿ ಒಂದು ಅಂಗಡಿ ಇದೆ, ಅಂಗಡಿ ಸಾಮಾನು ಅದು ತಗೊಂಬರೋದು,
ಹಾ,
ಮನೆ ಕಡೆ ಕೆಲಸ ಕಾರ್ಯ ಮಾಡ್ಕೊಂಡು.
ಏನ್ ಕೆಲಸ ಕಾರ್ಯ ಮಾಡ್ತೀರಾ?
ಮನೆ ಕಡೆ ಕೆಲಸ ಕಾರ್ಯ ಅಂದ್ರೆ ಇನ್ನೇನ್ ಸ್ವಾಮಿ? ಹ್ಮ್
ಜಮೀನ್ ಎಷ್ಟಿದೆ?
ಜಮೀನು ನಮ್ಗ ನಮ್ದು ಒಂದ್ ರೂಪಾಯಿ ಯಾವ್ದ್ರ ಜಮೀನಿಲ್ಲ ಸ್ವಾಮಿ ನಮ್ಮ ಹೆಸರಾಗಿ.
ಹಾ, ನಿನ್ನ ಹೌದಾ?
ಹಾ,
ಮತ್ತೆ ಈಗ ಮನೆ ಹತ್ರ ಏನ್ ಕೆಲಸ ಮಾಡ್ತೀನಿ, ಏನ್ ಕೆಲಸ ಮಾಡ್ತೀನಿ ಜಮೀನ್ ಇಲ್ದಿದ್ಮೇಲೆ?
ನಮ್ಮ ತಾಯಿ ಹೆಸರಿನಾಗ ಐತೆ.
ಹೌದಾ?
ಹ್ಮ್
ನಿಮ್ಮ ತಾಯಿಯವ್ರಿಗೆ ಮದುವೆ ಆಗೈತಾ? ಅಲ್ಲ ಅಲ್ಲ, ನಿಮ್ಮ ತಾಯಿಯವ್ರಿಗೆ ಮದುವೆ ಆಗೈತಾ?
ಓ ಸರ್,
ನಿಮ್ಮ ತಾಯಿಯವ್ರಿಗೆ ಮದುವೆ ಆಗೈತಾ ಅಂದೆ.
ನಮ್ ಯಾರಿಗೆ?
ತಾಯಿಯವ್ರಿಗೆ?
ನಾವು ಅವ್ರ ಮಕ್ಳೇ,
ಆ
ಅವ್ರ ಮಕ್ಳೇ ನಾವು.
ಅಲ್ಲ, ನಿಮ್ಮ ತಾಯಿಯವ್ರಿಗೆ ಮದುವೆ ಆಗೈತಾ ಆಲೆ?
ನಮ್ಮ ಮಕ್ಕಳೇ, ನಮಗೂ ಮಕ್ಕಳೆಲ್ಲ ಮದುವೆ ಬಂದವ್ರೆ, ಅವ್ರ ಮದುವೆ ಆಗಿಲ್ಲ ಅವ್ರು. ನಮ್ಮ ಅಪ್ಪ ತೀರೋಗಿ, ನಮ್ಮ ತಂದೆ ತೀರೋಗ್ಯವ್ರೆ.
ಎಥೋ, ಹೌದಾ? ಮತ್ತೆ ಈಗ ಬೇರೆ ಮದುವೆ ಆಗಿಲ್ವಾ ಅಮ್ಮಾರು?
ಅಯ್ಯೋ ಅಯ್ಯೋ ವರ್ಷ ಆಯ್ತು ಯಾಲಿ ವಯಸ್ಸು ಎಪ್ಪತ್ತು ವರ್ಷ ಅಲ್ಲಿ ಎಪ್ಪತ್ತು ವರ್ಷ ಆಯ್ತು ಸ್ವಾಮಿ.
ಅಲ್ಲ, ಇರ್ಲಿ ಪರವಾಗಿಲ್ಲ. ಬೇ ಅವಾಗಲೇ ಸತ್ತೋ ನಿಮ್ಮ ತಂದೆ ಸತ್ತೋಗಿ ಎಷ್ಟು ವರ್ಷ ಆಯ್ತು?
ನಮ್ಮ ತಂದೆ ತೀರೋಗ್ಯವ್ರೆ.
ಅಲ್ಲ, ಎಷ್ಟು ವರ್ಷ ಆಯ್ತು ನಿಮ್ಮ ತಂದೆ ತೀರೋಗಿ?
ಹನ್ನೊಂದು ವರ್ಷ ರನ್ನಿಂಗ್ ನಡೀತಾ ಇತ್ತು ಸ್ವಾಮಿ.
ಮತ್ತೀಗ ನಿಮ್ಮ ತಂದೆ ಸತ್ತೋದ್ಮೇಲೆ ಅವಾಗಲೇ ಮದುವೆ ಮಾಡೋದಲ್ವನಪ್ಪ ನಿಮ್ಮ ಅಮ್ಮಂಗೆ?
ಅಯ್ಯೋ ಅಯ್ಯೋ ಅಂತ ನಮ್ಮ ತಾಯಿಯರಿಗೆಲ್ಲ ನಮ್ಗೆಲ್ಲ ಮದುವೆ ಆಗಿ ನಮಗೂ ಮಕ್ಕಳಾಗಿ ನಮ್ಮ ಮಕ್ಕಳು ಮದುವೆಗೆ ಬಂದಾಳೆ.
ಅಲ್ಲ ರೀ, ನಿಮ್ ತಂದೆ ತೀರೋದ್ರಲ್ಲ,
ಹಾ,
ಅವಾಗ ನಿಮ್ ತಾಯಿಯರ್ಗೆ ಇನ್ನೊಂದ್ ಮದುವೆ ಮಾಡ್ಬಿಡೋದಲ್ವ ನೀವೇ ಮಕ್ಕಳೆಲ್ಲ ಸೇರ್ಕೊಂಡು?
ನಮ್ಮ ತಾಯಿಯರಿಗ
ಹಾ
ಎಷ್ಟು ಜನ ಕೊಟ್ಟಿದ್ ನನ್ನ ಮಗನ ನಮ್ಮ ತಾಯಿನ ನಮ್ಮ ಕೆರ ಹರ್ದಂಗ್ಲೇನೋ ನಮ್ಮ ನಮ್ಮವ್ವ ಹಂಗಂದ್ರೆ.
ರೇ, ಜೀವನಕ್ಕೆ ಜೀವನ ಸಂಗಾತಿ ಒಬ್ರು ಬ್ಯಾಡವನ್ರಿ ನಿಮ್ಮ ಅಮ್ಮಂಗೆ?
ಅಯ್ಯೋ ಅಯ್ಯೋ ಸ್ವಾಮಿ, ಇದು ನಮ್ಮದು ಇಲ್ಲಿ ಇದು ಇದು ಹಾಂಗ್ಕಾಂಗು, ಸಿಂಗಾಪುರ್, ಅಮೆರಿಕ,
ಹಾ
ಇಲ್ಲಿ ತುಮಕೂರು, ಕರ್ನಾಟಕ ತುಮಕೂರು ಡಿಸ್ಟ್ರಿಕ್ಟ್ ಸಿದ್ಧಗಂಗೆ ಸ್ವಾಮಿಗಳು.
ಹಾ ಹಾ ಹಾ.
ಸಿದ್ಧಗಂಗೆ.